ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇಲ್ಲೊಬ್ಬರು ಮಹಾತಾಯಿ, ಅವ್ರನ್ನ ನಾವು ಅನ್ನಪೂರ್ಣೆ ಅಂತಲೇ ಹೇಳ್ಬೋದು. ತನ್ನ ಮನೆಯವ್ರಿಗೆ ಊಟ ಹಾಕ್ತಾ ಇರೋ ಈ ಕಾಲದಲ್ಲಿ ಇವರು ನೋಡಿದ್ರೆ ಬಿಸಿ ಬಿಸಿ ಅಡುಗೆಗಳೆಲ್ಲ ಮಾಡ್ಕೊಂಡು ಬಂದು ಬೀದಿ ನಾಯಿಗಳಿಗೆ ಪ್ರತಿದಿನ ಊಟ ಹಾಕ್ತಾಯಿದ್ದಾರೆ. ತುಂಬ ದಿನಗಳಿಂದ, ತಿಂಗಳುಗಳಿಂದ ಇವರು ಊಟಗಳು ಹಾಕ್ತಾಯಿದ್ದಾರೆ. ಫಸ್ಟೆಲ್ಲ ಬೇರೆ ಕಡೆ ಅಪಾರ್ಟ್ಮೆಂಟ್ಗಳ ಹತ್ರ ಇರೋ ಬೀದಿ ನಾಯಿಗಳಿಗೆಲ್ಲ ಹಾಕೊಂಡು ಬರ್ತಾಯಿದ್ರು. ಇವಾಗ ನಮ್ಮನೆ ಹತ್ರನೇ 2 ಡೇಸಿಂದ ಬರ್ತಾಯಿದ್ರು. ನನಗೂ ಗೊತ್ತಾಗಿಲ್ಲ, ಫಸ್ಟ್ ಟೈಮ್ ನಾನು ಅವ್ರನ್ನ ಇವತ್ತೇ ಮಾತಾಡಿಸಿದ್ದು. ಬಿರಿಯಾನಿ ಮತ್ತು ಚಿಕನ್ ಸೂಪು ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಆ ನಾಯಿಗೆ ಚಿಕನ್ ಬಿರಿಯಾನಿ, ಮರಿಗಳಿಗೆ ಚಿಕನ್ ಸೂಪ್ ಅಂತ ಎಲ್ಲ ಮಾಡ್ಕೊಂಡು ತೊಗೊಂಡು ಬಂದಿದ್ದಾರೆ.
Chicken soup.
Chicken soup.
Yeah.
Chicken soup ಅಂತದು.
ಅದ ಇದಕ್ಕೆ ಚಿಕನ್ ಬಿರಿಯಾನಿ, ಬಟ್ मैंने चिकन निकाल लिया. छोटा बच्चा है ना, हाँ, चिकन चिकन यस.
ಚಿಕ್ಕ ಚಿಕ್ಕ ಮರಿಗೆ.
इसके लिए ये जो है ये बाहर जाएगा, ये अम्मा के लिए.
ಅಮ್ಮಗೆ.
अम्मा.
ಅದು ಅಮ್ಮಗೆ, ಇದು ಮಕ್ಕಳಿಗೆ.
अभी अम्मा के लिए लंच आएगा full chicken and rice, chicken rice आएगा इतना सा अम्मा के लिए और ब्लैक डॉग के लिए, उसके लिए. ये बच्चे के लिए आया बच्चा है ना, इसको पूरा ऐसे मैश करेगा.
ಇಲ್ಲಿದ್ದಾರೆ.
छोटा बच्चा है.
ಅಂದರೆ ಇವರು ಬೇರೆ ಕಡೆ ಹಾಕ್ತಾಯಿದ್ರು, ಇಲ್ಲೇ ಊರೊಳಗಡೆ ಲೇಔಟಲ್ಲಿ ಒಬ್ಬರು ಮನೆಗೆ ಬರ್ತಾಯಿದ್ರಂತ. ಇದು ಮರಿ ಹಾಕಿದ್ದು ಇವ್ರಿಗೆ ಗೊತ್ತಾಗಿದೆ. ಅದು 10 ಮರಿ ಹಾಕಿದೆ. ಆ 10 ಮರಿ ಹಾಕಿದ್ದು ಇವ್ರಿಗೆ ಗೊತ್ತಾಗಿ ಮತ್ತು ನಿನ್ನೆಯಿಂದ ಅಂದರೆ ಆ ನಾಯಿಗೆ 10 ಮರಿ ಹಾಕಿದೆಯಲ್ವ, ಅದಕ್ಕೆ ಹಾಲು ಬೇಕು ಅಂತ ಹೇಳಿ ಇವ್ರೇನು ಮಾಡಿದ್ದಾರೆ, ಬಂದು ಸ್ವಲ್ಪ ಜಾಸ್ತಿನೇ ಫುಡ್ ಹಾಕಬೇಕು ಇವಾಗ ಅಂತ ಹೇಳಿ ಸೇಮ್ ನಾವು ಹೆಣ್ಮಕ್ಳಿಗೆ ಯಾವ ಥರ ಹೇಳ್ತೀವೋ ಅದೇ ಥರ ಹೇಳ್ತಾ ಇದ್ದಾರೆ ಇವರು. ನಾಯಿಗೆ ಫುಡ್ ಹಾಕಬೇಕು ಮತ್ತು ಅದಕ್ಕೆ ಸ್ವಲ್ಪ ಊಟ ಎಲ್ಲ ಮುಗ್ದಿದ್ದಾದಮೇಲೆ ಚಪಾತಿ ಹಾಕ್ಕೊಡ್ಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ. ಫಸ್ಟು ಇವರು ನಮ್ಮ ಮನೆಯಿಂದ ಸ್ವಲ್ಪ ಮುಂದೆಗಡೆನೇ ಅಪಾರ್ಟ್ಮೆಂಟ್ ಇತ್ತು. ಆ ಅಪಾರ್ಟ್ಮೆಂಟ್ ಹತ್ರ ಊಟ ಹಾಕ್ತಾಯಿದ್ರು ಇವರು. ಪ್ರತಿದಿನವೂ ಬೆಳಿಗ್ಗೆ ಟೈಮು ಮತ್ತು ಸಂಜೆ ಟೈಮ್ ಬಂದು ಊಟ ಹಾಕ್ಬಿಟ್ಟು ಹೋಗ್ತಾಯಿದ್ರು. ನಾವು ನೋಡ್ತಾಯಿದ್ವಿ ಓಡಾಡಬೇಕಾದ್ರೆ ಎಲ್ಲ, ಯಾರೋ ಇವರು ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇರೋರು ಅಂದ್ಕೊಂಡೇ ಇದ್ವಿ ನಾವೂನು. ಪ್ರತಿದಿನ ಈ ಥರ ಅದು ಪ್ಲೇಟೆಲ್ಲ ತೊಗೊಂಡು ನೆಲದಲ್ಲೆಲ್ಲ ಹಾಕ್ಬಾರ್ದು, ಅವರು ನಮ್ಮಂಗೆ ಅಲ್ವಾ ಅಂತೆಲ್ಲ ಹೇಳಿ ಪ್ಲೇಟೆಲ್ಲ ತೊಗೊಂಡು ಬಂದು ಹಾಕ್ತಾಯಿದ್ರು. ನಾವೊಂದು 2-3 ಸಾರಿ ನೋಡಿದ್ದೆ ಇವ್ರನ್ನ, ಯಾರೋ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇರೋರು ಅಂದ್ಕೊಂಡು ಸುಮ್ಮನಾಗಿ ಹೋಗಿದ್ವಿ. ಇವಾಗ 2 ದಿವಸದಿಂದ ಇಲ್ಲಿ ನಮ್ಮ ಮನೆ ಹತ್ರ ಬಂದು ಕಾರ್ ನಿಲ್ತಾಯಿತ್ತು. ನಾನು ಯಾವುದೋ ಕಾರ್ ನಿಂತ್ಕೋತಾ ಇದೆಯಲ್ಲ, ಯಾರೋ ಮನೆಗೆ ಕಾರ್ಡ್ ಗಿರ್ಡ್ ಕೊಡೋಕೆ ಬಂದಿದ್ದಾರಾ ಅಂತ ಫಸ್ಟು ನಾನು ಹಾಗೆ ಅಂದ್ಕೊಂಡಿದ್ದು, ಯಾರೋ ಕಾರ್ಡ್ ಕೊಡೋಕೆ ಬಂದಿದ್ದಾರೆ ಅಂತ. ಆಮೇಲೆ ನೋಡಿದ್ರೆ ಕಾರ್ ಅಲ್ಲೇ ನಿಂತಿತ್ತು. ಆಮೇಲೆ ಹೊರಗಡೆ ಬಂದು ನೋಡಿದ್ರೆ ಇವ್ರು ಯಾರೋ ಬೇರೆಯವರು ನಾಯಿಗೆ ಊಟ ಹಾಕ್ತಾಯಿದ್ದಾರೆ ಅಂತ ಹೇಳಿದ್ರು ಅಮ್ಮ. ಆಮೇಲೆ ಹೌದಾ ಅಂತಂದ್ಬಿಟ್ಟು ನಾನು ಸುಮ್ಮನಾಗೋದೆ. ನೆನ್ನೆ ಹೋಗೋಕ್ಕೂ ಆಗಿಲ್ಲ. ಇವತ್ತು ಮತ್ತೆ ಕಾರ್ ಅದು ಇದೇ ಟೈಮಿಗೆ ಬೆಳಗ್ಗೆ 7:30 8 ಗಂಟೆಗೆಲ್ಲ ಬಂದು ಮತ್ತೆ ಬಾಗಿಲಲ್ಲಿ ನಿಂತಿತ್ತು. ನಾನು ಅವಾಗ ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಅಡುಗೆ ಮನೆ ಕ್ಲೀನಾಗಿ ಕಾಣಿಸ್ತಾಯಿತ್ತು ಹೊರಗಡೆ ರೋಡಲ್ಲಿ ಇವ್ರು ನಿಂತ್ಕೊಳ್ತಾ ಇದ್ದಿದ್ದು. ಆಮೇಲೆ ಬಂದು ಹೊರಗಡೆ ಬಂದು ಮಾತಾಡಿಸ್ದೆ ನಾನು. ಅಂದರೆ ನೆನ್ನೆ ಅದಕ್ಕೆ ಮಾತಾಡಿಸ್ಬಿಟ್ಟು ಬಂದಿದ್ರಂತೆ. ನಾನು ಇವತ್ತು ಹೋಗ್ಬಿಟ್ಟು ನಾನು ಮಾತಾಡಿಸ್ದೆ. ಆಮೇಲೆ ನಾಯಿಗಳಿಗೆಲ್ಲ ಊಟ ಹಾಕ್ತಾಯಿದ್ರು. ನಾನು ಕೇಳಿದೆ, ಎಲ್ಲಿರೋದು ನೀವು ಎಲ್ಲ ಅಂತ. ಅವಾಗ ಅವ್ರು ಹೇಳಿದ್ರು, ಈ ಥರ ಕೇಳ್ದಕ್ಕೆ ಈ ನಾಯಿ ಮರಿ ಹಾಕಿದ್ಯಲ್ವ, ಅದಕ್ಕೋಸ್ಕರ ಊಟ ತೊಗೊಂಡು ಇಲ್ಲಿಗೆ ಬಂದೆ ನಾನು ಅಂತ ಅವ್ರು ಹೇಳಿದ್ರು. ಅಂದರೆ ನಾವು ಬೆಳಗ್ಗೆ ಸಂಜೆ ನಾವು ಊಟ ಹಾಕ್ತಾಯಿದ್ವಿ. ಅಂದರೆ ಇವರು ಬಾಣಂತಿಗೆ ಅಂತ ಚಿಕನ್ದು ಇದೆಲ್ಲ ಮಾಡ್ಕೊಂಡು, ನಾವು ಚಿನ್ನಿ ಪಾಪು ಇದ್ದಾಗ ಹೇಗೆ ಮಾಡ್ತಾಯಿದ್ವೋ, ನಮ್ಮನೆ ನಾಯಿ ಅಂದರೆ ಒಂಥರ, ಬೇರೆ ನಾಯಿ ಬೀದಿ ನಾಯಿಗಳಂದರೆ ಒಂಥರ ಇದು ಮಾಡ್ತೀವಲ್ಲ ನಾವು. ಆದರೆ ಇವ್ರು ಆ ಥರ ಅಲ್ಲ, ಎಷ್ಟು ನೀಟಾಗಿ ಅಡುಗೆ ಎಲ್ಲ ಮಾಡಿಕೊಂಡು ಬಾಕ್ಸ್ಗಳ್ಗೆ ಹಾಕ್ಕೊಂಡು ಅದನ್ನು ತೊಗೊಬಂದು ಎಲ್ಲ ಸ್ಮ್ಯಾಶ್ ಮಾಡಿ ಒಂದು ತಟ್ಟೆಗೆ ಹಾಕ್ಕೊಂಡು ತೊಗೊಬಂದು ಕೊಡ್ತಾಯಿದ್ರು. ಇದು ಬಾಣಂತಿ ನಾಯಿಗೇನೆ ಅದಕ್ಕೆ ಬೇರೆ, ಮತ್ತು ಮರಿ ನಾಯಿಗಳಿಗೆ ಸೂಪ್ ಥರ ಮಾಡ್ಕೊಂಡು ಬಂದು ಅದಕ್ಕೆ ಬೇರೆ ಹಾಕ್ತಾಯಿದ್ರು. ನಾನು ಆಮೇಲೆ ಬಂದು ಅವ್ರನ್ನ ನೋಡಿ ತುಂಬಾ ಖುಷಿ ಆಯಿತು. ಈಗಿನ ಕಾಲದಲ್ಲೂ ಈ ಥರ ಒಬ್ಬೊಬ್ರು ಇರ್ತಾರಾ ಅಂತ ಅನ್ನಿಸ್ತು. ತುಂಬ ಜನ ಇದ್ದಾರೆ, ಆದರೆ ನಾನು ಇಷ್ಟು ಹತ್ರದಲ್ಲಿ ನೋಡಿದ್ದು ಇವ್ರನ್ನೇ ಮೊದಲನೆಯವರು. ಬಂದು ಈ ಥರ ಎಲ್ಲ ನಾಯಿಗಳು ಪಾಪ ಊಟ ಹಾಕ್ತಾಯಿದ್ರಲ್ಲ, ನನಗೂ ಖುಷಿ ಆಯಿತು. ಆಮೇಲೆ ನಾನು ಕೇಳಿದೆ, ಅವರು ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ಆಮೇಲೆ ಕೇಳಿದ್ರು ಏಂತಕ್ಕೆ ಅಂತ. ನಾನು ಹಿಂಗೆ ಯೂಟ್ಯೂಬ್ಗೆ ಅಂತ ನಾನಂದೆ. ನನಗೆ ಸೋಷಿಯಲ್ ಮೀಡಿಯಾ ಎಲ್ಲ ನನಗೆ ಇಷ್ಟ ಇಲ್ಲ, ನಾನು ರೆಡಿನೂ ಆಗಿಲ್ಲ, ಹಾಗೆ ಬಂದಿದ್ದೀನಿ ಅಂತಂದರು. ನಾನು ಪರವಾಗಿಲ್ಲ, ನಿಮ್ಮ ಫೇಸ್ ಏನು ತೆಗಿಯಲ್ಲ ಅಂತ ನಾನು ಹೇಳಿದೆ. It's okay ಅಂತಂದರು. ಆಮೇಲೆ ಯೂಟ್ಯೂಬ್ ಇದೆಯಾ ಅಂತ ಅಂದ್ಬಿಟ್ಟು ಕೇಳಿದ್ರು. ಹ್ಞೂ ಅಂತ ಅಂದೆ. ಆಮೇಲೆ ಅವ್ರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನಾವು ರುಚಿ ಮನೆ ವ್ಲಾಗ್ ಅದನ್ನ ನೋಡ್ಬಿಟ್ಟು ಅವ್ರು ಫುಲ್ ಖುಷಿಪಟ್ಟರು. ಯಾಕಂದರೆ ನಾವು ಚಿನ್ನಿ ಪಾಪುಗೋಸ್ಕರ ಮಾಡಿದ್ದಿದ್ದು. DP ನೋಡಿನೇ ಅವರು ತುಂಬಾ ಖುಷಿಪಟ್ಟರು. ಓ, ಇವನಿಗೋಸ್ಕರ ನಿಜ ನಮ್ಗೆ ಖುಷಿ ಆಗ್ತೈತೆ ಅಂತ ಹೇಳಿ ಅವ್ರು ಫಾಲೋ ಮಾಡಿ, ಮತ್ತು ನನ್ನ ತಂಗಿಗೆ ಹೇಳ್ತೀನಿ, ಈ ಥರ ಈ ಥರ ಚಾನಲ್ ಮಾಡಿದ್ದೀರಲ್ಲ, ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ, ನಾಳೆಯಿಂದ ನನ್ನ ಜೊತೆ ಬನ್ನಿ, ಇವತ್ತು ಎರಡು ನಾಯಿ ಮರಿಗಳ್ನ ನಾನು ಇದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹಾಸ್ಪಿಟ್ಲ್ಗೆ, ಬನ್ನೇರುಘಟ್ಟ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಟೈಮ್ ಬೇರೆ ಆಗಿದೆ, ನೀವು ಬನ್ನಿ ಅಂತ ನನ್ನನ್ನು ಕರೆದು. ನಾನು ಫಸ್ಟ್ ಟೈಮ್ ಬೇರೆ, ಪರಿಚಯನೂ ಇಲ್ಲ ಏನೂ ಇಲ್ಲ, ಹೇಗೆ ಹೋಗೋದು ಅಂತ ಅಂದ್ಬಿಟ್ಟು, ಇಲ್ಲ ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ, ಇವತ್ತಾಗಲ್ಲ ಅಂತ ನಾನು ಹೇಳಿದೆ. ನಾನು ಪ್ರತಿದಿನ ಇಲ್ಲಿ ಬರ್ತೀನಿ ಅಂದ್ಬಿಟ್ಟು ನಂಬರೆಲ್ಲ ತೊಗೊಂಡ್ರು ನಂದು. ನಂಬರೆಲ್ಲ ಇಸ್ಕೊಂಡು ಯಾವತ್ತಾದರೂ ಫ್ರೀ ಇದ್ದಾಗ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಫಾರೆಸ್ಟ್ ಇದೆಯಾ ಅಂದರೆ ನಮ್ಮ ಮನೆ ಹತ್ರ ಎಲ್ಲ ಫಾರೆಸ್ಟ್ ಇದೆಯಲ್ಲ, ಫಾರೆಸ್ಟ್ಗೆ ಹೋಗೋಣ, ಮತ್ತು ಈ ಥರ ನಾಯಿಗಳ್ದೆಲ್ಲ ವೀಡಿಯೋ ಮಾಡಿರಿ, ಈ ಥರ ಎಲ್ಲ ಸೋಷಿಯಲ್ ಮೀಡಿಯಾಗೆ ಹಾಕ್ರಿ, ಅದೇ ನನ್ನ ಫೇಸ್ ಮಾತ್ರ ಬೇಡ ಅಂತ ಹೇಳಿದ್ರು. ಪರವಾಗಿಲ್ಲ ಸರಿ ಅಂತ ಹೇಳಿ ನನ್ನ ತಂಗಿಗೆ ಹೇಳ್ತೀನಿ, ಅವ್ರಿಗೆ ತುಂಬ ಇಷ್ಟ, ನಿಮ್ಮ ಯೂಟ್ಯೂಬ್ ಚಾನಲ್ ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದ್ರು. ಸರಿ ಅಂತ ನಾನಂದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅವ್ರು ಈ ಥರ ಎಲ್ಲ ಮಾಡ್ತಾ ಇದ್ದಿದ್ದು ನೋಡಿಬಿಟ್ಟು. ನಮಗೂ ಇನ್ನೂ ಒಂದು ಸ್ವಲ್ಪ ಇನ್ನೂ ನಾವು ಚೆನ್ನಾಗಿ ನೋಡ್ಕೋಬೇಕು ಇಲ್ಲಿರೋ ನಾಯಿಗಳನ್ನ ಅಂತ ಅಂದರೆ ನಮ್ಮ ಮನೆ ತಗೊಂಡು ಏಳೆಂಟು ನಾಯಿಗಳ ಮೇಲಿದ್ದಾವೆ.
ಮೇನ್ ರೋಡಾ? ಯಾವ ಅಪಾರ್ಟ್ಮೆಂಟು?
ಇದು ಎರಡನೇ ಸರಿ ಇದು ಈ ಸ್ವೀಟಿ ಮರಿಗಳು ಹಾಕಿರೋದು, ಇದು ಎರಡನೇ ಸರಿ. ಅದ್ರ ಇದ್ರದ್ದೇ ಮರಿಗಳು ಆಗಲೇ ದೊಡ್ಡ ದೊಡ್ಡದಾಗಿದೆ, ಅದು ಇಲ್ಲೇ ಎಲ್ಲೋ ಇದೆ.
ಅಂದ್ರೆ ಕನಕಪುರ ಮೇನ್ ರೋಡು.
ಆದರೆ ಅವ್ರು ಯಾರು ಬಂದಿಲ್ಲ ಊಟಕ್ಕೆ.
ಶೋಭಾ ಇದ ಸಿಲ್ಕ್ ಇನ್ಸ್ಟಿಟ್ಯೂಟ್ ಹತ್ರ.
ಅಂದರೆ ನಾನು ಫಸ್ಟೇ ನಾನು ತೊಗೊಂಡಾಗ ಹಾಕಿದ್ದೆ, ಅವರೆಲ್ಲ ತಿಂದಿದ್ರು. ಇವ್ರು ಮಾತ್ರ ಇವಾಗ ಇವ್ರು ಬಂದು ತಿಂತಾಯಿದ್ರು. ಆದರೆ ಬೇರೆ ನಾಯಿಗಳೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ವು. ಆದರೆ ಒಬ್ಬರು ಊಟಕ್ಕೆ ಬರಲಿಲ್ಲ, ಅಂದರೆ ಅವ್ಕೆ ಹೊಟ್ಟೆ ತುಂಬಿತ್ತು ಅನಿಸುತ್ತೆ. ಇವು ಮರಿ ನಾಯಿಗಳು ಪಾಪ ಇವು ಎಲ್ಲ ಊಟ ಮಾಡ್ತಾ ಇದ್ದವು, ಭಲೇ ತುಂಟಾಡ್ದೆ. 10 ಮರಿ ಇದೆ, 10 ಒಂದೇ ಥರ ಇದೆ. ಫಸ್ಟ್ ಮರಿ ಹಾಕಿದ್ದವು ಸ್ವಲ್ಪ ವೈಟು ಬ್ಲಾಕಲ್ಲೆಲ್ಲ ಮಿಕ್ಸ್ ಆಗಿತ್ತು, ಒಂದು ಮೂರು ನಾಲ್ಕು ಮರಿಗಳು. ಅದರಲ್ಲಿ ಹುಟ್ಟಬೇಕಾದ್ರೇ ಒಂದು ಎರಡು ಮೂರು ತೀರ್ಕೊಂಡಿದ್ದು. ಇವು ನೋಡಿದ್ರೆ 10 ಮರಿ, 10 ಮರಿನೂ ಇದ್ದಾವೆ, ಎಲ್ಲ ಒಂದೇ ಥರನೂ ಇದ್ದಾವೆ. ಅವ್ರು ಪಾಪ ಅವ್ರಿಗೂ ತುಂಬಾ ಖುಷಿ ಆಯಿತು ತೊಗೊಬಂದು ಈ ಥರ ಎಲ್ಲ ಹಾಕ್ಬಿಟ್ಟು. ಅದು ಕಾರಲ್ಲಿ ತೊಗೊಬಂದು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ, ಎಲ್ಲೆಲ್ಲಿ ನಾಯಿಗಳಿದ್ದಾವೋ ಅಲ್ಲಿ ಊಟ ಹಾಕೋದಕ್ಕೆ ಹುಡ್ಕೊಂಡು ಹುಡ್ಕೊಂಡು ಹೋಗಿ ಊಟ ಹಾಕ್ಬಿಟ್ಟು ಬರ್ತಾರೆ. ಫಸ್ಟು ಇವ್ರ ಜೊತೆ ಇನ್ನೊಬ್ರು ಅವ್ರ ಯಜಮಾನ್ರು ಅನಿಸುತ್ತೆ, ಅವರು ಬರ್ತಾಯಿದ್ರು.
ಅವರೆಲ್ಲರೂ ತಿಂತಾರೆ, ಅವ್ರಿಗೆಲ್ಲ ನಾವೇ ಹಾಕ್ತೀವಿ, ನಾವೇ.
ನಾವು ಅಪಾರ್ಟ್ಮೆಂಟ್ ಹತ್ರ ನೋಡಿದಾಗ ಇಬ್ಬರು ಸೇರಿ ಹಾಕ್ತಾಯಿದ್ರು. ಅದನ್ನೇ ಅವ್ರು ಏನೇನೋ ಹೇಳ್ತಾಯಿದ್ರು ಹಿಂದಿನಲ್ಲಿ. ನನಗೆ ಹಿಂದಿ ಬೇರೆ ಒಂದು ಸ್ವಲ್ಪನೂ ಅರ್ಥ ಆಗ್ತಾ ಇರಲಿಲ್ಲ. ಆಮೇಲೆ ಭಾನು ಬೇರೆ ಇರಲಿಲ್ಲ, ಭಾನು, ಪ್ರೀತು, ರಿಷಿ ಯಾರು. ಅವ್ನು ರಿಷಿಗೆ ಹಿಂದಿ ಚೆನ್ನಾಗಿ ಬರ್ತಾಯಿತ್ತು, ಆದರೆ ಅವನು ಇರಲಿಲ್ಲ, ಎಲ್ಲ ಕಾಲೇಜ್ಗೆ ಹೊರ್ಟ್ಬಿಟ್ಟಿದ್ರು. ಆಮೇಲೆ ಸರಿ ಅಂತ ಹೇಳಿ ನನಗೆ ಅರ್ಥ ಆಗೋಷ್ಟು ಮಾತ್ರ ಮಾತಾಡಿ, ಆಮೇಲೆ ಅವರೇ ನಂಬರೆಲ್ಲ ಇಸ್ಕೊಂಡು ಹೋದರು. ನಾನು ಕಾಫಿ ಕುಡಿಯೋರು ಬನ್ನಿ ಅಂತ ಕರೆದೆ. ಆಮೇಲೆ ಇಲ್ಲ, ನೆಕ್ಸ್ಟ್ ಟೈಮ್ ಬರ್ತೀನಿ ಅಂದರು. ನಾನು ಸರಿ ಅಂತ ಹೇಳಿದೆ. ದೇವರಂತೂ ಇವ್ರಿಗೆ ಆಯುಸ್ಸು ಆರೋಗ್ಯ ಅಂತೂ ಕೊಡಲೇಬೇಕು. ಇಂಥ ಮೂಕ ಪ್ರಾಣಿಗಳು ಸೇವೆ ಮಾಡ್ತಾರಲ್ಲ ಅಂಥವ್ರನ್ನಂತೂ ದೇವ್ರು ಚೆನ್ನಾಗಿಟ್ಟಿರಬೇಕು. ಇನ್ನೂ ಎರಡು ನಾಯಿ ಇದೆ, ಬನ್ನೇರುಘಟ್ಟ ಹತ್ರ ಬೇರೆ ಕರ್ಕೊಂಡು ಹೋಗಬೇಕು ಹಾಸ್ಪಿಟ್ಲಿಗೆ ಅಂತ ಹೇಳಿದ್ರು. ನನಗೆ ಸರಿ, ನೆಕ್ಸ್ಟ್ ಟೈಮ್ ಬನ್ನಿ, ಮಿಸ್ ಮಾಡಬೇಡಿ ಅಂತ ನಾನಂದೆ. ಇಲ್ಲ ಬರ್ತೀನಪ್ಪ ಅಂತ ಹೇಳ್ಬಿಟ್ಟು ಅವರು ಹೊರಟರು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಈ ಥರ ಮೂಕ ಪ್ರಾಣಿಗಳಿಗೆ ಸಹಾಯ ಮಾಡೋರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಷ್ಟೇ.